ಯಾಕೆ ನೀವು ಒಂದನೇ ಕ್ಲಾಸ್ಗೆ ದಾಖಲಾತಿ ಆದ್ರಿ ಅಂತ ಕೇಳಿದ್ವಿ ಅಂದರೆ, ನೀವು ಮೊನ್ನೆ ಹುಟ್ಟುಹಬ್ಬನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಏನೇ ಸ ಸದ್ಯದ ಪರಿಸ್ಥಿತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೋ ಆ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ನುಗಳ ಕೊಡುವುದ್ರ ಮೂಲಕ ನಿಮ್ಮ ಭಾವನೆಯನ್ನ, ನಾನು ಕೂಡ ಬಡತನದಲ್ಲಿ ಹುಟ್ಟೆ, ನನಗೂ ಕೂಡ ಗುಡಿಸಲಲ್ಲಿ ಮಳೆ ಬರೋ ಕಾರಣ ಬಂದಿಲ್ಲಿ ಮಲಗದೆ, ನೀವು ಎಲ್ಲೋ ಒಂದ್ ಕಡೆ ನಿಮ್ಮ ಭವಿಷ್ಯ, ನಿಮ್ಮ ಹಿಂದಿನ ಇತಿಹಾಸ ಹೇಳೋದ್ರ ಮುಖಾಂತರ ಆ ವಿದ್ಯಾರ್ಥಿಗಳಿಗೂ ಕೂಡ ಏನೋ ಒಂಥರ ಪ್ರೇರೇಪಣೆ, ನಾನು ಕೂಡ ಇವರ ಹಾಗೆ ಬಂದು ಈ ಶಾಲೆಯಲ್ಲಿ ಪುಸ್ತಕ ಕೊಡ್ಬೇಕು, ಪೆನ್ ಕೊಡ್ಬೇಕು ಎಲ್ರು.
ಹೌದು
ಯಾಕಂದ್ರೆ ನಮ್ಮ ಶಿರಾ ತಾಲೂಕಂದ್ರೆ ಗಡಿನಾಡು, ಅಂದ್ರೆ ಬಡತನದಲ್ಲಿ ಎಲ್ಲರೂ ಕೂಡಿದ್ದಾರೆ.
ಹೌದು
ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಬಡವರೇ ಇದ್ದಾರೆ. ಅವ್ರು ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು. ಅಂತ ಸಂದರ್ಭದಲ್ಲಿರೋ ವಿದ್ಯಾರ್ಥಿಗಳಿಗೆ ನೀವು ಹೋಗಿ ಅಲ್ಲಿ ನೀವು ಅಂತರಳ ಮಾತುಗಳನ್ನ ಹೇಳಿದಾಗ ಎಲ್ಲೋ ಒಂದ್ ಕಡೆಗೆ ಅವ್ರಿಗೂ ಕೂಡ ಸ್ಫೂರ್ತಿದಾಯಕ ಆಯ್ತು. ಇಲ್ಲಪ್ಪ, ನಾನು ಕೂಡ ಮುಂದೆ ಈ ಶಾಲೆ ಮಕ್ಕಳಿಗೆ ಒಂದು ನನ್ನ ಕೈಲಾಸ ಸಹಾಯ, ಒಂದು ಪುಸ್ತಕ, ಒಂದು ಪೆನ್ ಆದ್ರೂ ಕೊಟ್ರೆ, ಯಾವ್ದೋ ಒಂದು ಸಬ್ಜೆಕ್ಟ್ಗೆ, ಯಾವ್ದೋ ಒಂದು ವಿಷಯಕ್ಕಾದ್ರೂ ನಾವು ಕೊಡ್ಸಿದ್ರೆ ಆ ಮಕ್ಕಳಲ್ಲಿ ಏನೋ ಒಂಥರ ಖುಷಿ.
ಹೌದೌದು ಹೌದೌದು ಸರ್, ಹೌದು
ಯಾಕಂದ್ರೆ ನೀವು ಕೊಟ್ಟಿರ್ಬೋದು ಒಂದು ಪುಸ್ತಕ, ಒಂದು ಪೆನ್ ಕೊಟ್ಟಿರ್ಬೋದು, ಅದರ ಮಹತ್ವ ಮುಂದೊಂದಿನ ಗೊತ್ತಾಗ್ತದೆ.
ಹೌದು ಸರ್, ಹೌದು ಸರ್, ಹೌದು ಸತ್ಯ ಸರ್.
ಅದ್ರ ಬಗ್ಗೆ ನಿಮ್ಗೆ ಏನು ಸಂತೋಷಕರ ಅನಿಸ್ತಿದೆ?
ನನ್ಗೊಂದು ಹೆಮ್ಮೆ ಇದೆ ಸರ್, ನಾನು ಅದೇ ಶಾಲೆಯಲ್ಲಿ ಓದೋನು.
ಹಾ.
ಆ ಶಾಲೆಯಲ್ಲಿ ಓದಿ ಇವತ್ತು ನಾನು ಬಂದು ಅಲ್ಲೊಂದು ಪೆನ್ನು ಪುಸ್ತಕ ಕೊಟ್ಕೊಂಡು ಕೊಡೋದು, ಮಕ್ಳಿಗೆ ನಾನೊಂದು ಪ್ರೇರೇಪಣೆ ಆಗಿದ್ದೀನಿ ಅನ್ನೋದು ನನಗೆ ನನ್ ನನಗೆ ಆತ್ಮತೃಪ್ತಿ ಇದೆ ಸರ್.
ಹ್ಮ್. ಹಾ.
ಹಾಗೇನೆ ಆ ಶಾಲೆಗೆ ಹೋಗ್ಬೇಕಾದ್ರೆ, ಅದೇ ಪ್ರಾಥಮಿಕ ಶಾಲೆಗೆ ಹೋಗ್ಬೇಕಾದ್ರೆ ನನಗೆ ನನಗೆ ಹಾಕಣಕ್ಕೆ ಬಟ್ಟೆ ಇರಲಿಲ್ಲ ಸರ್.
ಹ್ಮ್.
ನಮ್ಮ ಮಾವರು ಯಾವನ ಹಳೆ ಬಳೆ ಮನೆ ಇದ್ರೆ ಬಟ್ಟೆ ಕೊಟ್ಟು ಕಳ್ಸೋರು ಸರ್.
ಹ್ಮ್.
ಆ ಬಟ್ಟೆ ಹಾಕೊಂಡು ನಾನು ಅಲ್ಲಿ ಓದಿದ್ದೀನಿ. ಆ ಕ್ಷಣಗಳು ಅಲ್ಲಿ ಜ್ಞಾಪಕ ಬಂತು ಸರ್.
ಹ್ಮ್.
ಆ ಟೈಮಲ್ಲೇ ನನಗೆ ಕಣ್ಣೀರು ಬಂದಿದ್ದು ಸರ್.
ಹ್ಮ್ ಹ್ಮ್.
ಆ ಫಂಕ್ಷನ್ ಮಾತಾಡ್ಬೇಕಾದ್ರೆ ನನ್ ಕಣ್ಣೀರ್ ಬಂದಿದ್ದ ಕಾರಣ ಏನ್ ಗೊತ್ತಾ?
ಹಾ.
ಆ ಕ್ಷಣಗಳು, ಅಲ್ಲಿ ಕಳೆದಿದ್ದು ಕಾಲಗಳು, ಬಟ್ಟೆ ಇಲ್ದಂಗೆ ಸ್ಕೂಲ್ಗೆ ಹೋಗಿದ್ದು, ಹೊಟ್ಟೆ ಹಶು ಹಶುನ್ ತಡ್ಕೊಳಕ್ಕಾಗ್ದಾನೆ ಎಲ್ಲ ಮೆಲ್ಕ್ ಹಾಕಿದಾಗ ಆ ಭಾವನೆ ತುಂಬಾನೇ ದುಃಖಕರವಾಗಿತ್ತು ಸರ್.
ಹಾ ಹಾ. ಹಾ. ಎಲ್ಲವೂ ಕೂಡ ಮೆಲುಕು ಹಾಕಿದಾಗ ಏನೋ ಒಂಥರ ಬ ಹಾ ಎಮೋಷನ್. ಹಾ ಹಾ.
ಎಮೋಷನ್ ಅವಾಗೆ ಆಗಿತ್ತು ಸರ್.
ಹಾ ಹಾ.
ಹಂಗಾಗಿ ಆ ಅಲ್ಲಿ ಹೋಗಿ ನಾಲ್ಕು ಜನದ ಮಧ್ಯೆ ನಿಂತು, ನೋಡ್ರಪ್ಪ ನೀವು ನನ್ನಂಗ ಆಗ್ಬೇಡಿ, ನೀವು ನಾಳೆ ದಿನ ಬಂದು ಒಂದು ಹಂತಕ್ಕೆ ಹೋಗ್ಬಿಟ್ಟು ಮುಂದೆ ಬಂದ್ಬಿಟ್ಟು ಈ ತರ ನೀವು ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಪ್ರೇರೇಪಣೆ ಮಾಡಿದೆ ಸರ್.
ಹಾ. ಹ್ಮ್. ಹ್ಮ್.
ಅದ್ರಲ್ಲಿ ಅಟ್ಲೀಸ್ಟ್ ನೂರ್ ಜನ ಇದ್ರಲ್ಲಿ ಇಬ್ರಾದ್ರೂ ಆ ತರ ಕೆಲಸ ಮಾಡಿದ್ರೆ ನಮ್ಮ ಸಮಾಜಕ್ಕೂ ಒಳ್ಳೇದಾಗುತ್ತೆ, ನಮ್ಮ ಊರಿಗೂ ಒಳ್ಳೇದಾಗುತ್ತಲ್ಲ ಸರ್.
ಹ್ಮ್. ಯಾಕೆಂದ್ರೆ ಈಗಿನ ಸನ್ನಿವೇಶದಲ್ಲಿ ಸಮಾಜದಲ್ಲಿ ಹಣ ಕೊಟ್ಟು ಒಬ್ಬರು ಹುಟ್ಟುಹಬ್ಬ ಇದೆ ಬನ್ರಪ್ಪ ಅಂತ ಅಂದ್ಬಿಟ್ಟು ಹಣ ಎಲ್ಲವನ್ನು ಕೊಟ್ಟು ಕರ್ಕ ಬರುವಂತ ಬಲಂತ ಅಂತದ್ರಲ್ಲಿ ಶಿವಚಂಗ ಅವರು ಒಬ್ರಿಗೆ ಹೇಳ್ದೆ ಅವ್ರ ಮನೆ ಬಾಗಿಲಿಗೆ ಬಂದು ಅವ್ರ ಬರ್ತಡೇನ ವಿಜೃಂಭಣೆಯಿಂದ ಅವ್ರ ಊರಲ್ಲಿ ಒಂದು ಸ್ಥಳದಲ್ಲಿ ಸೇರಿ ಬಹಳ ವಿಜೃಂಭಣೆಯಿಂದ ಅವ್ರ ಎಲ್ಲರೂ ಕೂಡ ಬಂದು ನಿಮ್ಮನ್ನು ಆಹ್ವಾನ ಮಾಡಿಸಿ ಅಲ್ಲಿ ಒಂದು ನಿಮ್ಮ ಹುಟ್ಟುಹಬ್ಬನ ಆಚರಿಸ್ತಾರೆ. ಬಹಳ ಸಂತೋಷ ಆಗಿರ್ಬೇಕು ಅನ್ಸುತ್ತೆ ನಿಮ್ಮ ಜೀವನದಲ್ಲಿ ಇದು.
ಹೌದು ಸರ್. ಅದು ಹುಟ್ಟು ಹಬ್ಬದ್ದು ನನಗೆ ವಿಚಾರಗಳೇ ಗೊತ್ತಿರ್ಲಿಲ್ಲ ಸರ್.
ಹಾ.
ಆಕ್ಚುಲ್ ಆಗಿ ನನ್ನ ವಿಚಾರ ನನಗೆ ಏನು ಗೊತ್ತೇ ಇರಲಿಲ್ಲ.
ಇದು ಎಷ್ಟನೇ ವರ್ಷದ ನಿಮ್ಮ ಹುಟ್ಟುಹಬ್ಬ?
ನಲ್ವತ್ತೆರಡನೇದು ಸರ್, ನಲ್ವತ್ತೆರಡನೇದು ನಲ್ವತ್ತೆರಡನೇ ಹುಟ್ಟು ಹಬ್ಬ ಅಂತ ನಾ ನಾನು ಹುಟ್ಟು ಹಬ್ಬದ ನನಗೆ ವಿಚಾರ ಗೊತ್ತಿತ್ತು ಅಷ್ಟೇ, ನಾನು ಹುಟ್ಟು ಹಬ್ಬ ಐತೆ ಅಂತ ಗೊತ್ತಿತ್ತು ಅಷ್ಟೇ ಸರ್.
ನಲವತ್ತೆರಡನೇ ವರ್ಷದ. ಹ್ಮ್. ಹ್ಮ್.
ನಾನೇನ್ ಪ್ಲಾನ್ ಮಾಡ್ಕೊಂಡೆ, ನಾನೊಂಥರ ಬೇರೆ ತರ ಪ್ಲಾನ್ ಮಾಡ್ಕೊಂಡೆ.
ಹ್ಮ್.
ನಾನು ಹೋಗ್ಬೇಕು, ಹುಡುಗಿ ನೋಡ್ಬೇಕು, ಹಾಸ್ಪಿಟ್ಲಿಗೆ ಹಣ್ಣು ಹಣ್ಣು ಇದನ್ ಕೊಡ್ಬೇಕು, ಮಕ್ಳಿಗೆ ಬುಕ್ ಕೊಡ್ಬೇಕು, ಇಂಥ ಥಿಂಕಿಂಗ್ಸ್ ಮಾಡ್ಕೊಂಡಿದ್ದೆ ಸರ್ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಇಲ್ಲೇನೆ ನನಗೆ ನನ್ನ ಹಿತೈಷಿಗಳು, ಅವ್ರ ಹಿತೈಷಿಗಳು ನಾನು ಒಂದು ಒಂದು ಇಲ್ಲೇವರೆಗೂ ಈ ರೇಂಜಿಗೆ ನಾವು ಹೋಗ್ಲಿ ಆರ್ಗನೈಸ್ ಮಾಡವ್ರೆ, ಒಬ್ರಿಗೆ ಹೇಳವ್ರೆ, ಒಬ್ರಿಗೆ ನಾನು ನಾನು ಫೋನ್ ಮಾಡಿರೋದಾಯ್ತು, ಏನು ಮಾಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ನನ್ನ ಪಾಡಿಗೆ ನಾನು ಬಂದೆ, ರ- ಬಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡೆ, ಕಾವೇಶ್ರೀ ಮನೆಗೆ ಹೋದೆ, ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಬಡಬಗ್ರಿಗೆ ಹಣ್ಣು ಹಂಪ್ಲು ವಿತರಣೆ ಮಾಡಿದೆ.
ಹ್ಮ್ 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 ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದು ಬುಕ್ಕು ಪೆನ್ನು ಅಂತ ಆಮೇಲೆ ನೋಡಿದ್ರೆ ಅಲ್ಲಿ ಅರೇಂಜ್ ಆಗಿತ್ತು ಸರ್.
ಹ್ಮ್.
ಅದು ನನ್ನ ಹಿತೈಷಿಗಳು, ನನ್ನ ನನ್ನ ಸಮಾನ ನಮಸ್ಕಾರರು, ನನ್ನ- ನನ್ನ ಪ್ರೀತಿ ನನ್ನ ಪ್ರೀತಿ ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ಅವರು ಅಷ್ಟು ವಿಜೃಂಭಣೆಯಿಂದ ಬರ್ತಡೇ ಆಚರಣೆ ಮಾಡ್ತಾರೆ ಸರ್.
ಹ್ಮ್. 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 ಹ್ಮ್.
ನನಗೆ ಇಲ್ಲಿ ಬರೋವರೆಗೂ ಇಲ್ಲಿ ಏನು ಆಚರಣೆ ಏನು ಏನು ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಸರ್.
ಏನು ನಿಮ್ಗೆ ತಿಳಿದಿಲ್ಲ, ಎಲ್ಲ ನಿಮ್ಮ ಹಿತೈಷಿಗಳು, ನಿಮ್ಮ ಬಂಧುಗಳು ನಿಮ್ಗೇನು ಗೊತ್ತಿಲ್ಲದ ರೀತಿಯಲ್ಲಿ ಒಂಥರ ಸರ್ಪ್ರೈಸ್ ಮೂಮೆಂಟ್ ಆಗಿ ನಿಮ್ಗೆ ಕೊಟ್ಟಿದ್ದಾರೆ.
ಹಿತೈಷಿ ಹೌದು ಸರ್, ಹೌದೌದು ಸರ್, ಸರ್ಪ್ರೈಸ್ ಹೌದು ಸರ್. ಕೇಕ್ ಯಾರು ತಂದ್ರು ಗೊತ್ತಿಲ್ಲ ಗೊತ್ತಿಲ್ಲ ಊಟ ಯಾರು ಮಾಡ್ಸಿರೋ ಗೊತ್ತಿಲ್ಲ.
ಹಾ. ಹಾ.
ನಾನು ಆಮೇಲೆ ಇನ್ನೊಬ್ರು ಏನಂದ್ರು, ಹೌದು ಸರ್ ಹೌದು, ಏನು ನನ್ಗೇನಂದ್ರು ಏನು ಗೊತ್ತಿಲ್ಲ ಸರ್.
ಓ, ಅನ್ನದಾಸೋಹ ಬೇರೆ ನಡೆಸಿದ್ರು. ಹಾ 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 ಹಾ
ಎಲ್ಲ ಮಾಡ್ಬಿಟ್ಟು ಆಮೇಲೆ ಬಂದಾಗ ಇಲ್ಲಿಗೆ ಹೈಸ್ಕೂಲ್ ಹತ್ರ ಬರ್ರಿ ಅಂದ, ಅವಾಗ ನಾನು ರೆಡಿಯಾಗಿ ಹೋಗಿದ್ದೆ ಅಷ್ಟೇನೆ.
ಹಾ.
ಅದಕ್ ಮುಂಚೆನೇನೆ ನನಗೆ ಇಲ್ಲಿ ಸ್ಕೂಲ್ ಊರಿಗೆ ಬಂದ್ಮೇಲೆ ನನ್ಗೆ ಗೊತ್ತಾಗಿರೋದು ವಿಷಯ ಹಿಂಗ ಹಿಂಗ ಆಗ್ತಾ ಐತೆ ಅಂತ.
ಹಾ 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 ಹಾ
ಆಮೇಲೆ ಹಂಗಂತ ಆಮೇಲೆ ಪೋಸ್ಟರ್ ಎಲ್ಲ ಹಾಕೊಂಡು ಅವರೆಲ್ಲ ಇದ್ ಮಾಡ್ಕೊಂಡು ಎಲ್ಲ ಮಾಡಿರೋದು ನನ್ನ ನನ್ನ ಹಿತೈಷಿಗಳು, ನನ್ನ ಸಹೋದರರ ಸಮಾನರು ಎಲ್ಲಾನು ಸರ್.
ಹಾ. ಹಾ.
ನಾನು ಯಾವ ಜನಾಂಗಕ್ಕೆ ಒಬ್ಬ ಒಂದು ಜನಾಂಗದ ವ್ಯಕ್ತಿ ಅಲ್ಲ, ಒಂದ್ ಜನಾಂಗಕ್ಕೆ ಸೀಮಿತವಾದ ವ್ಯಕ್ತಿನೂ ಅಲ್ಲ ನಾನು.
ಹಾ. ಹಾ ಹಾ ಹಾ.
ನಾನು ಎಲ್ಲಾರನ್ನೂ ಸಮನಾಗಿ ಸ್ವೀಕರಿಸುವ ಬಹಳ ಜಾತ್ಯತೀತ ಮನುಷ್ಯ ನಾನು.
ಎಲ್ಲರೊಂದ್ ಎಲ್ಲರೊಳಗ ಒಂದಾಗು ಮಂಕುತಿಮ್ಮ ಅನ್ನೋ ಹಾ ಡಿ ವಿ ಜಿ ಅವ್ರ ತರ.
ಮಂಕೋತಿಮ್ಮ ಅನ್ನಂಗೆ ನಾನು ಎಲ್ಲರದಕ್ಕೂ ಒಂದಾಡಾಗಿದ್ದು. ಹೌದು ಸರ್, ನಾನು ಯಾವ ಇಂಥ ಸಮಾಜದವ್ರು ಅನ್ನಂಗಿಲ್ಲ, ನಾನು ಎಲ್ಲಾ ಸಮಾಜದವರು ನನ್ನ ಒಡನಾಟದಲ್ಲವ್ರೆ.
ಹಾ. ಹಾ.
ಅವ್ರೆಲ್ಲಾರು ನನ್ನ ನನ್ನ ಇಂತವರೆಗೂ ನನ್ನ ಎಲ್ಲರಿಗೂ ಬೇರೆಯವರೆಲ್ಲ ಕೇಳ್ತಾರೆ ಸರ್.
ಹಾ.
ಬೇರೆ ಯಾರ ನಾವ್ ಇನ್ನೊಬ್ರ ಜೊತೆ ಹೋದ್ರೆ ನೀವು ಯಾದವಸ ಅಂತಾರೆ, ನೀವು ಕುಂಜ ಒಕ್ಲಿಗ್ರ ಅಂತಾರೆ, ನೀವು ಆಮೇಲೆ ಆ, ನೀವು ಕುರುಬ್ರ ಅಂತಾರೆ, ಆಮೇಲೆ ನೀವು ನಾಯಕರ ಅಂತಾರೆ ಸರ್.
ಹಾ. ಹಾ. ಯಾವ ಸಮುದಾಯ ಜೊತೆ ಸೇರಿದ್ರೆ ಅವ್ರು ನಮ್ಮರೇ ಅಂತ. ಹಾ. ಹಾ.
ನಾನು ಎಲ್ಲ ಹೌದು, ನಾನು ಯಾವ್ದು ಸರ್, ನಾನು ಎಂದೂ ಇಲ್ಲ ನಾನು ಇಂಥ ಸಮಾಜದವನು ಅಂತ ನಾನು ಎಂದೂ ಹೇಳಿಲ್ಲ ಸರ್ ಇಲ್ಲಿವರೆಗೂ.
ಹೌದು. ಹಾ ಹಾ
ನಾನು ಹೇಳೋದು ಹೌದು, ನೀನ್ ಅಲ್ಲಿ ಹೋಗ್ತೀಯ, ಅವ್ರು ಕೇಳಿ ಏನ್ ಕೇಳ್ತಾ ಅದಕ್ಕೆ ಹ್ಞೂ ಅಂತೀನಿ ಸರ್.
ಹಾ ಹಾ ಹಾ.
ನನಗೆ ಜಾತಿ ಅನ್ನೋದು ಇಲ್ಲ ಸರ್. ನನಗೆ ನನಗೆ ಟೋಟಲ್ ಆಗಿ ಎಲ್ಲ ನನ್ನ ಏನ್ ಪ್ರೀತಿಸ್ತಾರೆ, ನನ್ನ ಏನ್ ಇಷ್ಟಪಡ್ತಾರೆ, ನನ್ಗೆ ಏನಿದಾರ ಅವರೆಲ್ಲ ನನ್ನ ನನ್ನ ಎಲ್ಲದು ಅದು ಮನುಷ್ಯ ಜಾತಿ ಒಂದೇ ಸರ್.
ಹ್ಮ್. ಹಾ.
ಆ ಮನುಷ್ಯ ಜಾತಿ ನಾನು ಸರ್.
ಹೌದು. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾ ಹೋಗ್ತಾರೆ, ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಸಮಾನರೇ, ಆದ್ರೆ ಮನುಷ್ಯನ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಸಮಾನರಲ್ಲ. ಯಾಕೆಂದ್ರೆ ನೀವು ಒಂದ್ ಸ್ವಲ್ಪ ಹಣ ಇದ್ರೆ ಏ ಇವ್ನು ಬಡವ ಅಂತ ಮಾತಾಡಿಸ್ತಾ ಇರ್ಬೋದು. ಒಬ್ಬ ಶ್ರೀಮಂತ ಆಗ್ಲಿ ಬಡವ ಆಗ್ಲಿ ಮನುಷ್ಯನ ಮನಸ್ಸಿನಲ್ಲಿ ನಾವೆಲ್ಲರೂ ಕೂಡ ಒಂದೇ ಎನ್ನುವ ಅಭಿಪ್ರಾಯ ಇದೆಯಲ್ಲ, ಅದು ಶಿವಚಂಗ ಅವರಲ್ಲಿ ಕಾಣ್ತಾ ಇದೆ.
ಹೌದು
ಮನುಷ್ಯನ ದೃಷ್ಟಿ ಕೂಡ ನಾವೆಲ್ಲರೂ ಸಮಾನರಲ್ಲ. ಏ, ಒಂದ್ ಸ್ವಲ್ಪ ದುಡ್ಡಿದ್ರೆ ಅವನೇನ್ ಹೇಳ್ತೀವಿ ಬಿಡಯ್ಯ ಬಡವ ಅಂತಾರೆ. ಆದ್ರೆ ಶಿವಚಂಗ ಅವರು ಉಳ್ಳವರು ಆಗಿದ್ರು ಕೂಡ ಆದ್ರೆ ಬಡವ್ರ ಕಂಡ್ರೆ ಇನ್ನೂ ಬಹಳ ಪ್ರೀತಿ. ಅದು ಅಂಬೇಡ್ಕರ್ ಅವ್ರ ಮಾತಿಗೆ ಬದ್ಧವಾಗಿ ನಡ್ಕೊಳ್ಳೋರು ಅಂದ್ರೆ ಶಿವಚಂಗ ಅವರು ಅಂದ್ರೆ ತಪ್ಪಾಗಲ್ಲ.
ಹೌದು ಸರ್, ಹೌದು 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 ಸರ್, ಹೌದು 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 ಸರ್.
ಹಾ.
ಸರ್, ಬಡವ ಅನ್ನೋದು ಹೃದಯ ಶ್ರೀಮಂತ, ಯಾ- ಶ್ರೀ ಹೃದಯ ಶ್ರೀಮಂತಿಕೆ ಯಾರಿಗಿರುತ್ತೋ, ಹೃದಯ ಶ್ರೀಮಂತಿಕೆ ಒಳ್ಳೆತನ ಒಳ್ಳೇದ್ ಮಾಡ್ಬೇಕು ಅಂತದಿರುತ್ತೋ ಅವರೆಲ್ಲ ಶ್ರೀಮಂತರೇ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್
ಬಡವ ಯಾರು ಗೊತ್ತಾ ಸರ್?
ಹ್ಮ್.
ಬಡವ ಅಂದ್ರೆ ಈ ಯಾವಾಗನೋ ಇನ್ನೊಬ್ರ ಬಗ್ಗೆ ಕನ್ನಿಂಗ್ ಮಾಡೋದು, ಅಸೂಯೆ ಪಡೋದು, ಇಂಥವೆಲ್ಲ ಮಾಡ್ತಾನಲ್ಲ ಸರ್, ಅವ್ನ್ ಬಡವ ಸರ್.
ಹಾ. ಹಾ. ಹೌದು ಬಿಡು.
ಶ್ರೀಮಂತ ಅಂದ್ರೆ ಅವನು ಹೃದಯ ಶ್ರೀಮಂತಿಕೆ ಒಳ್ಳೇದ್ ಮಾಡೋನೇ ಶ್ರೀಮಂತ ಸರ್.
ಹೌದು
ಇವೆರಡೇ ಬಡವ ಶ್ರೀಮಂತ ಎರಡು ಇದೆ ಡಿಫ್ರೆನ್ಸ್ ಇಷ್ಟೇ ಸರ್.
ಹೌದು.
ಸರ್, ಇಲ್ಲಿ ಸ್ಥಳೀಯ ನಾಯಕರು ಅಂತ ಏನಿದ್ದಾರೆ, ಅದರಲ್ಲಿ ನಾವು ಒಂದು ಐದು ಪ್ರ ವ್ಯಕ್ತಿಗಳ ಹೆಸರನ್ನು ಹೇಳ್ತೇವೆ.
ಹಾ ಹಾ. ಸರಿ ಸರ್.
ಅವರ ಬಗ್ಗೆ ನಿಮ್ಮ ಭಾವನೆ ಏನು ಅಂತ ಹೇಳಿ.
ಸರಿ ಸರ್.
ಮೊದಲನೇದಾಗಿ ನಿಮ್ಮ ರಾಜಕೀಯ ಗುರುಗಳು, ಜೊತೆಗೆ ಮಾರ್ಗದರ್ಶಕರು ಇರ್ತಕ್ಕಂಥ ಸನ್ಮಾನ್ಯ ಮಾಜಿ ಸಚಿವರು, ಈಗಿನ ದೆಹಲಿ ವಿಶೇಷ ಪ್ರತಿನಿಧಿ ಇರ್ತಕ್ಕಂಥ ಟಿ ಬಿ ಜಯಚಂದ್ರ ಅವ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ಹೌದು ಸರ್. ಹೌದು. ಹೌದು ಸರ್. ಹೌದು ಸರ್, ಜಯಚಂದ್ರ ಅವರು ಒಂದು ವಿಶೇಷ ಒಂದು ಶಿಲೆ ಸರ್ ಅದು.
ಹಾ.
ಅದು ವಿಶೇಷ ಶಿಲೆ ಅಂದ್ರೆ ಬಿಡಿ, ಅಭಿವೃದ್ಧಿ ಅಂದ್ರೆ ಜಯಚಂದ್ರ, ಜಯಚಂದ್ರ ಅಂದ್ರೆ ಅಭಿವೃದ್ಧಿ ಸರ್.
ಹಾ ಹಾ ಹಾ.
ಈ ಕ್ಷೇತ್ರಕ್ಕೆ ಇಂದು ಇಂದು ಯಾರು ಮಾಡಲ್ಲ ಸರ್, ಮುಂದೆ ಯಾರು ಮಾಡಕ್ಕಾಗಲ್ಲ ಸರ್.
ಹಾ
ಇವತ್ತು ಜಯಚಂದ್ರ ಅವರು ಈ ಕ್ಷೇತ್ರಕ್ಕೆ ಮಾಡಿರಂತಹ ಅಭಿವೃದ್ಧಿಗಳು ಇದಾವಲ್ಲ, ಅದನ್ನ ಯಾರು ಓವರ್ಲುಕ್ ಮಾಡಕ್ಕಾಗಲ್ಲ ಸರ್.
ಹಾ. ಹ್ಮ್.
ಆಯಪ್ಪ ಇಲ್ಲಿ ಈ ಈ ನಮ್ಮ ಶಿರಾ ಕ್ಷೇತ್ರದಲ್ಲಿ ಒಬ್ಬ ಮಹಾನ್ ನಾಯಕ ಸರ್ ಅವರು.
ಹಾ. ಹಾ ಹಾ
ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್ ಪದಗಳೇ ಸಿಗಲ್ಲ ಸರ್.
ಹಾ ಹಾ
ಅವ್ರು ಅವ್ರಿಗೀಗ ಎಪ್ಪತ್ನಾಲ್ಕು ತುಂಬಿ ಸ ಜುಲೈ ಇಪ್ಪತ್ತೊಂಬತ್ತಕ್ಕೆ ಆ ಎಪ್ಪತ್ತೈದನೇ ವರ್ಷ ಆಗ್ತಾ ಇದೆ.
ಹಾ. ಹಾ.
ಎಪ್ಪತ್ತೈದು ವರ್ಷ ಇದ್ರು ಸರ್ ಹದಿನೆಂಟು ವರ್ಷದ ಹುಡುಗನ್ ತರನ ಚಿ- ಚಿಂತನೆಗಳು, ಕೆಲಸಗಳು, ಕಾರ್ಯಗಳು ಮಾಡ್ತಾರೆ ಸರ್.
ಹಾ. ಹಾ ಹಾ
ಇವತ್ತು ನೀರಾವರಿ ಬಗ್ಗೆ ಎಲ್ಲ ಯಾವ ಪುಟದಲ್ಲಿ ಏನೈತೆ ಅಂತ ಕೇಳಿದ್ರು ನೀರಾವರಿ ಬಗ್ಗೆ ಹೇಳ್ತಾರೆ ಸರ್.
ಹಾ. ಹಾ
ಆಯಪ್ಪನ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ಬುಕ್ಕೇ ಬರೀಬೋದು ಸರ್.
ಹಾ ಹಾ
ಆ- ಆ ತರ ವಿಚಾರವಾದಿ.
ಹ್ಮ್.
ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಈ ಕ್ಷೇತ್ರ ಪಾತ್ರ ಬಹಳ ಮುಖ್ಯ.
ಜಯಚಂದ್ರ ಅವರ ಬಹಳ ಪಾತ್ರ ಬಹಳ ಮುಖ್ಯ. ಹಾ.
ಈ ಕ್ಷೇತ್ರ ನೀರಾವರಿ ಕ್ಷೇತ್ರ ಆಗ್ಬೇಕು. ಹೇಮಾವತಿ ಇರ್ಬೋದು, ತುಂಗಭದ್ರಾ ಇರ್ಬೋದು, ಈಗ ಎತ್ತಿನೊಳೆ ಇರ್ಬೋದು, ತ್ರಿವೇಣಿ ಸಂಗಮ ಮಾಡಕ್ ಕೊಟ್ಟಿದ್ದಾರೆ ಸರ್.
ಹಾ. ಹಾ ತ್ರಿವೇಣಿ ಸರ್.
ಆ ತ್ರಿವೇಣಿ ಸಂಗಮ ಆದ್ರೆ ಆ- ಅದನ್ನ ಪ- ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಂತ ವ್ಯಕ್ತಿ, ಪ್ರಾಮಾಣಿಕವಾಗಿ ಮಾಡಂತ ವ್ಯಕ್ತಿ ಯಾರನ್ನ ಇದ್ರೆ ಅದು ಜಯಚಂದ್ರ ಸಾಹೇಬ್ರ ಕೈಲಿ ಮಾತ್ರ ಸಾಧ್ಯ ಸರ್.
ಹಾ. ಹಾ. ಹಾ.
ಇನ್ ಯಾರ ಕೈಲೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಕ್ಕಾಗಲ್ಲ ಸರ್. ನಾನು ಪರ್ಸನಲ್ ಸರ್, ನನ್ನ ಪಾರ್ಟಿ ಅಂತ ಹೇಳ್ತಿಲ್ಲ ನಾನು, ನನ್ನ ವೈಯಕ್ತಿಕ ಅಭಿಪ್ರಾಯ ನಾನು ಹೇಳ್ತಾ ಇರೋದು.
ಹಾ.
ಜಯಚಂದ್ರ ಸಾಹೇಬ್ರು ಅಂದ್ರೆ ಟಿ ಬಿ ಜಿ ಅಂದ್ರೆ ಅದು ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಟಿ ಬಿ ಜಿ ಸರ್.
ಹಾ. ಅವರು
ಇವತ್ತು ಮು- ಸುಮಾರು ಅಂದ್ರೆ ಸರ್ ಹೇಳ್ತೀನಿ ಸರ್, ಮೂರು ಮೂರು ಹಿಂದಿನ ಸರ್ಕಾರದಲ್ಲಿ ಮೂವತ್ತ ಮೂರುವರೆ ಸಾವಿರ ಕೋಟಿ ಅನುದಾನ ತಂದು ಅಭಿವೃದ್ಧಿ ಪಡಿಸೋರು ಸರ್.
ಹ್ಮ್.
ಈಗ ಮೊನ್ನೆ ಆಗಿ ಒಂದು ವರ್ಷ ಆಗೈತೆ ಸರ್.
ಹ್ಮ್.
ಈಗ ಹತ್ತದಕ್ಕೆ ಸಾವಿರದ ಮುನ್ನೂರು ಕೋಟಿ ಹೈವೇಗೆ ಅನುದಾನ ಬಂದಿದೆ. ಇನ್ ಬೇರೆ ಬೇರೆ ಪ್ರೋಗ್ರಾಮ್ಗೆಲ್ಲ ನಾವು ಒಂದು ಐನೂರು ಕೋಟಿ, ಸಾವಿರದ ಎಂಟುನೂರು ಕೋಟಿ ಈಗ ಆಲ್ರೆಡಿ ಬಂದಿದೆ ಸರ್. ಈ ಸ್ಟೇಡಿಯಂ ಮಾಡ್ತಿದ್ದಾರೆ.
ಹ್ಮ್.
ಆಮೇಲೆ ಇನ್ನೂ ಏನೇನೋ ಒಳ್ಳೊಳ್ಳೆ ಸ್ಕೀಮ್ಗಳು ತಗೊಂಡು ಚಿಂತನೆಗಳಿದಾವೆ ಸರ್.
ಚಿಂತನೆಗಳಿದಾವೆ. ಹ್ಮ್.
ಅವ್ರ ಅಭಿವೃದ್ಧಿ ಮಾಡೋದೇನೆ ಇನ್ನು ಇ- ಇವಾಗ ಇನ್ನು ಮತ್ತೆ ಇನ್ನು ಜ- ಮುಂದಿನ ಒಂದು ಇಪ್ಪತ್ತು ವರ್ಷಕ್ಕೆ ಏನು ನಮ್ಮ ಶಿರಾ ಕ್ಷೇತ್ರ ಎಕ್ಸ್ಪೆಕ್ಟೇಷನ್ ಇದೆಯಾ, ಅವನ್ನ ಇವಾಗ್ಲೇನೆ ನಮ್ ಜಯಚಂದ್ರ ಸಾಹೇಬ್ರು ಮಾಡ್ತಿದ್ದಾರೆ ಸರ್.
ಹ್ಮ್. ಹ್ಮ್.
ಆಯಪ್ಪ ಬ- ನಮ್ಮಂತ ಬಡ ಮಕ್ಕಳರು, ಬಡವರು ಅಂದ್ರೆ ಬಹಳನ ತುಂಬಾನೇ ಇಷ್ಟಪಡ್ತಾರೆ ಸರ್. ಅವ್ರು ನಮ್ಗೊಂದು ಪ್ರೇರಣೆ ಸರ್, ನನ್ಗೊಂದು ದೈವ ಸ್ವರೂಪಿ ಶ್ರೀ ಬಿ ಜಯಚಂದ್ರ ಅವರು.
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಟಿ ವಿ ಜಯಚಂದ್ರ ಅವರು ನಿಮ್ಮ ಪ್ರಕಾರ ಅಭಿವೃದ್ಧಿ ಅಧಿಕಾರರು.
ಹೌದು. ಅದೇ ಆ, ಹೌದು.
ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಲ್ಲಿ ನಿಮಗೆ ಬಹಳ ತೃಪ್ತಿ ತರುವಂತಹ ಅಭಿವೃದ್ಧಿ ಯಾವುದು?
ಸರ್, ನನಗೆ ತೃಪ್ತಿ ತಂದಿರೋದು ನೀರಾವರಿ ಸರ್. ಅವರು ನೀರಾವರಿ ಬಗ್ಗೆನೆ.
ಹಾ, ನೀರಾವರಿ.
ಆಮೇಲೆ ಈ ಶಿಕ್ಷಣ ಹಬ್ ಮಾಡಿದಾರಲ್ಲ ಸರ್, ಅದೊಂದು ಬಹಳ ತೃಪ್ತಿ ತಂದಿದೆ ಸರ್.
ಹ್ಮ್. ಹ್ಮ್ ಹ್ಮ್
ಶಿಕ್ಷಣ ಹಬ್ಬು ಮತ್ತೆ ನೀರಾವರಿ ಬಗ್ಗೆ ಅವರು ಮಾಡಿರೋದು ಕಾಳಜಿ ಸರ್.
ಹ್ಮ್.
ಹೇಮಾವತಿ ನೀರ್ ಇರ್ಬೋದು, ಕಳ್ಳಂಬೆಳ್ಳ ಕೆರೆ ಇರ್ಬೋದು, ಆಮೇಲೆ ನಮ್ಮ ಶಿರಾ ಕೆರೆ ಇರ್ಬೋದು.
ಹ್ಮ್. ಹ್ಮ್. ಹ್ಮ್.
ಇದು ಮೇಯ್ನು ನಮ್ಮ ಡ- ಬರದ ಬರದ್ರ ನಾಡಿಗೆ ಅದೊಂದು ಭಗೀರಥರಾಗಿದಾರಲ್ಲ ಸರ್, ಅದು ಇಂಪಾರ್ಟೆಂಟ್ ಸರ್.
ಹ್ಮ್.
ಅದು ನನಗೆ ತುಂಬಾ ಇಷ್ಟ ಸರ್.
ಹ್ಮ್.
ಒಂದು ಶಿಕ್ಷಣ ಹಬ್ ಮಾಡಿರ್ಬೋದು, ಆಮೇಲೆ ಇದು ಇವತ್ತು ಇಂಡಸ್ಟ್ರೀಸ್ ಬರೋಕ್ಕೂ ಅವರೇ ಕಾರಣ.
ಹ್ಮ್. ಹ್ಮ್.
ಇವೆಲ್ಲ ಅವರ ಒಳ್ಳೊಳ್ಳೆ ಗುಣಗಳಿದಾವೆ ಸರ್.
ಹ್ಮ್.
ಎಷ್ಟು ಡೀಸೆಂಟ್ ಅಂದ್ರೆ ಸರ್, ಮಾತಾಡಲ್ಲ ಸರ್, ಮೌನ ಮೌನ ಮಾತು ಮಾತ್ರ ಮಾ ಕೆಲಸದಲ್ಲಿ ಒಂದು ಉತ್ತಮ ಕೆಲಸಗಾರ.
ಹ್ಮ್. ಕೆಲಸದಲ್ಲೇ ಅವರು ತೋರಿಸ್ತಾರೆ. ಹಾ.
ಅದಕ್ಕೆ ಸರ್ ಅವ್ರನ್ನ ಇವತ್ತು ಬರದ ನಾಡಿನ ಭಗೀರಥ ಅಂತೇಳಿ ಅವ್ರಿಗೆ ಟೈಟ್ಲ್ ಸಿಕ್ಕಿರೋದು ಸರ್.
ಜೊತೆಗೆ ಅವರು ಉತ್ತಮವಾದ ಸಂಸದೀಯ ಪಟು.
ಹೌದು ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ಸದನ ಶೂರ ಸರ್.
ಹಾ.
ಅವ್ರು ನಿಂತ್ಕೊಂಡ್ರೆ ಯಾರು ಮಾತಾಡಕ್ಕೆ ಹೆದರ್ಕೊಂತಾರೆ ಸರ್, ಆ ಆ ರೇಂಜಿಗೆ ಮಾತಾಡ್ತಾರೆ ಸರ್. ಅಷ್ಟೊಂದು ವಿಚಾರ ಸರ್ ಅದು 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 ಒಂದು ಜ್ಞಾನ ಭಂಡಾರ ಸರ್ ಅದು.
ಹಾ. ಜ್ಞಾನ ಭಂಡಾರ. ಹಾ ಹಾ. ಯಾಕೆಂದ್ರೆ ಈ ಸ್- ಕಾಂಗ್ರೆಸ್ ಈ ಈಗಿನ ಸರ್ಕಾರದಲ್ಲಿ ಒಂದು ಸಚಿವ ಸ್ಥಾನ ಖಾಲಿ ಇದೆ.
ಹ್ಮ್ ಹೌದು ಸರ್,
ಅದು ನೀವು ಮೊನ್ನೆ ಒತ್ತಾಯ ಮಾಡಿದ್ರಿ, ಒಂದು ಸುದ್ದಿಗೋಷ್ಠಿ ಕರೆಸಿ ವಿಶೇಷವಾಗಿ ನಿಮ್ಮ ಊರಿನ ಕೆರೆಯಲ್ಲಿ ಒಂದು ಆ ಸುದ್ದಿಗೋಷ್ಠಿ ಕರೆದು ಸನ್ಮಾನ್ಯ ಸಿ ಟಿ ಬಿ ಜಯಚಂದ್ರ ಅವರಿಗೆ ಸಚಿವ ಸ್ಥಾನ ಸಿಗ್ಬೇಕು ಅಂತ ಒತ್ತಾಯ ಮಾಡಿದ್ದೀರಾ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್.
ಅದು ಎಲ್ಲ ಒಂದ್ ಕಡೆ ಆಗ್ತಾರ ಮುಂದೊಂದಿನ ಸ ಮಂತ್ರಿ?
ಸರ್ ನೂರಕ್ಕೆ ನೂರು ಸರ್. ಅವ್ರಿಗೆ ಸಿ ಸಿ ಎಂ ಆಗೋ ಅರ್ಹತೆ ಎಲ್ಲ ಇದೆ ಸರ್, ಬಟ್ ಅದು ಕಾರಣಾಂತರಗಳಿಂದ ಕೊಟ್ಟಿಲ್ಲ ಅಷ್ಟೇನೆ.
ಹಾ ಹಾ. ಹಾ.
ಇವಾಗ ಸಚಿವ ಸ್ಥಾನ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ಅವರು ಸಚಿವರು ಅದೇ ಆಗ್ತಾರೆ ಸರ್.
ಹಾ. ಹಾ.
ಇನ್ನು ನಮ್ಮ ಶಿರಾ ಕ್ಷೇತ್ರ ಡೆವಲಪ್ ಅದೇ ಆಗುತ್ತೆ ಸರ್.
ಹಾ.
ಅವರ ಕೆಲಸನ ನಮ್ಮ ಕರ್ನಾಟಕ ಜನತೆ ಎಕ್ಸ್ಪೆಕ್ಟ್ ಮಾಡ್ತಾವ್ರೆ ಸರ್.
ಹಾ.
ಅವ್ರು ಹಾಗೆ ಆಗ್ತಾರೆ, ನೂರಕ್ಕೆ ನೂರು ಸತ್ಯ ಸರ್.
ಹ್ಮ್. ಮತ್ತೊಬ್ರು ಬಿ ಕೆ ಮಂಜುನಾಥ್ ಅವರು, ಹಿಂದುಳಿದ ಒಬ್ಬ ನಾಯಕರು, ಅವ್ರ ಬಗ್ಗೆ ನಿಮ್ಮ ಏನು ಅಭಿನ ಅಭಿಪ್ರಾಯ ಅನಿಸ್?
ಸರ್ ಅವರು ಒಳ್ಳೆ ಮನುಷ್ಯ ಸರ್.
ಹ್ಮ್.
ಅವ್ರು ಒಳ್ಳೆ ಸರಳ ಸಜ್ಜನ ವ್ಯಕ್ತಿ.
ಹಾ.
ಏನ್ ಬ್ರದರ್ ಏನ್ ಬ್ರದರ್ ಅಂತ ಹೇಳಿ ಮಾತಾಡ್ಕೊಂಡು ಚೆನ್ನಾಗಿ ಮಾತಾಡ್ಸ್ಕೊಂಡು ಎಲ್ಲಾರು ಒಡನಾಟಾಗಿರ್ತಾರೆ ಸರ್.
ಹಾ ಹಾ. ಹ್ಮ್.
ಅಯ್ಯಪ್ಪ ಯಾವತ್ತೂ ನಾನು ಆ ಪಾರ್ಟಿ ಈ ಪಾರ್ಟಿ ಅಂತ ದ್ವೇಷ ರಾಜಕಾರಣ ಅದು ಇದು ಏನು ಮಾಡ್ಕೊಂಡು ಹೋಗಿಲ್ಲ.
ಹ್ಮ್ ಹ್ಮ್. ಹ್ಮ್.
ಅಯ್ಯಪ್ಪನ ರಾಜಕೀಯ ಅಯ್ಯಪ್ಪ ಮಾಡ್ಕೊಂತಾರೆ, ನಮ್ ರಾಜಕೀಯ ನಾವ್ ಮಾಡ್ತೀವಿ.
ಹ್ಮ್.
ನಾವು ಅವರೆಲ್ಲ ವಿಶ್ವಾಸದಲ್ಲಿ ತುಂಬಾ ಅಣ್ಣ ತಮ್ಮಂದಿರ್ತಾರೆ ಇದೆ ಸರ್.
ನಿಮಗೂ ಮತ್ತೆ ಬಿ ಕೆ ಮಂಜುನಾಥ್ ಅವ್ರಿಗೂ ಒಳ್ಳೆ ಬಾಂಧವ್ಯ ಇದೆಯಾ?
ಹೌದು ಸರ್, ಬಾಂಧವ್ಯ ಇದೆಯಾ ಸರ್, ಬಾಂಧವ್ಯ ಇದೆಯಾ.
ಹಾ ಹಾ.
ರಾಜಕೀಯಕ್ಕೆ ನಾವು ವಿರೋಧಿಗಳು ಸರ್.
ಹಾ ಹೌದು. ಮತ್ತೆ ಎಸ್ ಆರ್ ಗೌಡ್ರ ಬಗ್ಗೆ ಅನಿಸಿ?
ಸರ್ ಎಸ್ ಆರ್ ಗೌಡ್ರು ಅದು ಬಿಡಿ ಸರ್, ಅಯ್ಯಪ್ಪನು ಒಂದು ಆತನಿಗೂ ಅಭಿವೃದ್ಧಿ ಚಿಂತನೆಗಳು, ಬಡವ್ರ ಬಗ್ಗೆ ಬಹಳ ಕಾಳಜಿ ಇರೋ ವ್ಯಕ್ತಿ sir.
Hmm.
Very very good person sir, ಅದರಲ್ಲಿ ಎರಡು ಮಾತಿಲ್ಲ.
hmm hmm. ಹ್ಮ್.
ಅವ್ರದ್ದು ನಮ್ದು ಒಡನಾಟನ ಇವಾಗಲ್ಲ ಸರ್, ನಾನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಅವ್ರ ಜೊತೆಗೆ ನನಗೆ ಒಡನಾಟ ಇದೆ.
ಹ್ಮ್. ಹ್ಮ್.
ಆತನು ನನ್ನ ಉತ್ತಮವಾದ ಒಂದು ಸಹೋದರ ಸರ್ ಆತ
ಹ್ಮ್. ಮತ್ತೆ ಟಿ ಬಿ ಜಯಚಂದ್ರ ಹಿರಿಯ ಪುತ್ರ ಇರ್ತಕ್ಕಂಥ ಸಂಜಯ್ ಜಯಚಂದ್ರ ಅವರು, ಅವರು ಕೂಡ ಯುವಕರು, ಒಂದು ಅವರು ಕೂಡ ಒಂದು ಚಿಂತನೆ ಇಟ್ಕೊಂಡು ಆ, ಇದ್ದಾರೆ.
ಸರ್. ಹ್ಮ್
ಅವ್ರು ಏನಾದ್ರು ಶಿರಾದಲ್ಲಿ ಏನಾದ್ರು ರಾಜಕೀಯಕ್ಕೆ ಬರುವ ಲ- ಲಕ್ಷಣಗಳು ಏನಾದ್ರು ಗೋಚರಿಸ್ತಿದ್ಯಾ?
ಸರ್ ಅವರು ನೇರ ನುಡಿ ಮನುಷ್ಯ ಸರ್, ಸರಳ ಸಜ್ಜನ ವ್ಯಕ್ತಿ, ಬಡವರ ಬಗ್ಗೆ ಅಪಾರ ಕಾಳಜಿ ಉಳ್ಳವಂತಹ ಮಹಾನ್ ನಾಯಕ ಸರ್ ಅವರು.
ಹಾ ಹಾ.
ಜಯಚಂದ್ರ ಸಾಹೇಬ್ರು ಹೆಂಗೆ ಒಂಥರ ಅಭಿವೃದ್ಧಿ ಹರಿಕಾರ ಆದ್ರೆ ಆತನಿಗೆ ಬಡಬಗ್ರ ಬಗ್ಗೆ ಬಹಳನ ಬಹಳ ಚಿಂತನೆಗಳು ಸರ್.
ಹಾ. ಹಾ. ಹಾ.
ಅಯ್ಯಪ್ಪ ಒಂದು ಬರುವ ಲಕ್ಷಣಗಳು ತೊಂಬತ್ತು ತೊಂಬತ್ತು ಭಾಗ ಲಕ್ಷಣಗಳು ಶಿರಾ ಕ್ಷೇತ್ರಕ್ಕೆ ಬರುವ ಲಕ್ಷಣಗಳು ಇದೆ ಸರ್.
ಹಾ. ಹಾ. ಹಾ ಹಾ. ಒಬ್ಬ ಜಯಚಂದ್ರ ಅವರು ರಾಜ್ಯ ರಾಜಕೀಯದಿಂದ ನಿವೃತ್ತಿ ಆದ್ರು ಮತ್ತೊಬ್ಬ ಜಯಚಂದ್ರ ಬರುವ ಲಕ್ಷಣಗಳಿದೆ.
ಲಕ್ಷಣ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಹಾ ಹಾ.
ಹ್ಮ್
ಮತ್ತೆ ಇಲ್ಲಿ ಸ್ಥಳೀಯ ನಾಯಕರು ಇನ್ನೊಬ್ರು ಹೇಳೋದಾದ್ರೆ ಚಿದಾನಂದ ಗೌಡ್ರು, ಈಗಿನ ವಿಧಾನ ಪರಿಷತ್.
ಹೌದು ಸರ್. ಚಿದಾನಂದ ಗೌಡ್ರು ಉತ್ತಮ ವ್ಯಕ್ತಿ ಸರ್, ಅವರು ಉತ್ತಮ ವ್ಯಕ್ತಿ, ಅವರೇನು ತೆಗ್ದಾಕಂತಾರಲ್ಲ, ಅವರು ಬಡಬಗ್ರ ಬಗ್ಗೆ ಸ್ವಲ್ಪ ಕಾಳಜಿ ಇಟ್ಕೊಂಡು ಅವರು ಒಂದು ಒಳ್ಳೆ ಸಮಾಜಮುಖಿ ಕೆಲಸಗಳು ಮಾಡ್ತಿದ್ದಾರೆ.
ಹಾ. ಹಾ. ಹಾ.
ಅವ್ರದ್ದು ನಮ್ದು ವಿಶ್ವಾಸ ಪರವಾಗಿಲ್ಲ ಸರ್.
ಹಾ. ಇನ್ನೊಬ್ರು ಜೆ ಡಿ ಎಸ್ ನ ಆರ್ ಉಗ್ರೇಶ್ ಅವ್ರ ಬಗ್ಗೆ ಏನು?
ಸರ್ ಉಗ್ರೇಶ್ ಅವರು ನೇರ ನುಡಿ ಮನುಷ್ಯ, ಮನ್ಸಲ್ಲಿ ಏನಿಲ್ಲ, ಡೈರೆಕ್ಟ್ ಆಗಿ ಹೇಳ್ತಾರೆ ಏನೋ ಹೇಳಂಗಿದ್ರೆ.
ಹಾ. ಹಾ.
ಆ ಹಂಗೆ ಹಿಂಗೆ ಸ ಡೈವರ್ಟ್ ಮಾತಾಡೋದಿಲ್ಲ, ಉತ್ತಮವಾದ ಒಳ್ಳೆಯ ಸ್ನೇಹಿತ.
ಹಾ. ನಿಮಗೂ ಮತ್ತೆ ಉಗ್ರೇಶ್ ಅವ್ರ ನಡುವೆ ಒಳ್ಳೆ ಬಾಂಧವ್ಯ?
ಹೌದು ಸರ್, ಬಾಂಧವ್ಯ ಇದೆ ಸರ್, ಬಾಂಧವ್ಯಗಳಿದೆ ಸರ್.
ಹಾ ಹಾ
ಅದು ವೈಯಕ್ತಿಕ ಬಾಂಧವ್ಯ ಸರ್, ರಾಜಕೀಯದ ಬಾಂಧವ್ಯ ಅಲ್ಲ, ವೈಯಕ್ತಿಕ ಬಾಂಧವ್ಯ.
ಹಾ ರಾಜಕೀಯನೇ ಬೇರೆ, ವೈಯಕ್ತಿಕನೇ ಬೇರೆ.
ಹೌದು ಸರ್, ವೈಯಕ್ತಿಕನೇ ಬೇರೆ, ರಾಜಕೀಯನೇ ಬೇರೆ ಸರ್.
ಹೌದು.
ನಾನು ಇಲ್ಲೂ ಯಾವತ್ತೂ ಇಲ್ಲೂ ಈಗ ಇಲ್ಲಿರಲ್ಲ, ಯಾರನ್ನ ಬಿಜೆಪಿ ಅವ್ರು ಇರ್ಬೋದು, ಜೆ ಡಿ ಎಸ್ ಲೀಡರ್ ಇರ್ಬೋದು, ನಾನು ಯಾರು ವಿರೋಧ ಮಾಡ್ಕೊಂಡೇನು ರಾಜಕೀಯ ಎಲೆಕ್ಷನ್ ಬಂದಾಗ ಮಾತ್ರ ವಿರೋಧ ಸರ್, ಅಷ್ಟೇ ಸರ್.
ಹಾ
ಆಮೇಲೆ ನಾವು ಪ್ರೀತಿ ವಿಶ್ವಾಸದಿಂದನ ಮಾಮ ಅನ್ನೋದು ಮಾಮನೇ ಅಂತೀನಿ, ಅಪ್ಪ ಅನ್ನೋದು ಅಪ್ಪನೇ ಅಂತೀನಿ, ವರ್ಡ್ ಏನ್ ಚೇಂಜ್ ಆಗಲ್ಲ ಸರ್.
ಹ್ಮ್ ಹೌದು ಸರ್, ನಾನು ಕೊನೆಯದಾಗಿ ಹೇಳೋದು, ಈ ನಿಮ್ಮ ಸಮಾಜ ಸೇವೆ ಇದೆಯಲ್ಲ, ಇದು ನಿರಂತರವಾಗಿ ಸುದೀರ್ಘವಾಗಿ ನೀವು ಯಾವತ್ತು ಈ ಭೂಮಿಯ ಕೊನೆ ಉಸಿರು ಅಲ್ಲಿವರೆಗೂ ಕೂಡ ನೀವು ಸಮಾಜ ಸೇವೆನ ಮಾಡಿ, ಬಡವರ ಬಗ್ಗೆ, ಆ ಎಲ್ಲ ಯುವಕರ ಬಗ್ಗೆ ನಿಮ್ಮ ಚಿಂತನೆಗಳೇನಿದೆ, ನೀವು ಸಮಾಜದಲ್ಲಿ ಏನೇನು ಅಭಿವೃದ್ಧಿ ಪಡಿಸ್ಬೇಕು ಅಂತ ಮನಸ್ಸಿನಲ್ಲಿದೆ, ಅವೆಲ್ಲವೂ ಕೂಡ ಯಶಸ್ವಿಯಾಗಲಿ. ಮುಂದೆ ನೀವು ಕೂಡ ಈ ಶಿರಾ ತಾಲೂಕಿನ ಒಬ್ಬ ಕಟ್ಟಾಳಾಗಿ, ಒಬ್ಬ ಸಾಮಾನ್ಯ ಪ್ರಜೆಗೂ ಕೂಡ ಸಿಗುವಂತಹ ಒಬ್ಬ ಸಮಾಜ ಸೇವಕರಾಗಿ ಮುಂದುವರಿಲಿ ಅಂತ ನಾವು ಆಶಿಸ್ತೇವೆ.
ಧನ್ಯವಾದಗಳು ಸರ್. ಸರ್, ರಾಜಕೀಯ ಬರ್ಲಿ ಹೋಗ್ಲಿ ಯಾವುದೇ ಆಗ್ಲಿ ಸರ್, ಈ ಸಮಾಜಮುಖ ಕಾರ್ಯಗಳು ಮುಂದೆನೂ ಹೀಗೆ ಮುಂದುವರ್ಸ್ತಾ ಹೋಗ್ತೀನಿ ಸರ್.
ಹ್ಮ್.
ನನಗೆ ಯಾವುದೇ ರಾಜಕೀಯದ ಅವಶ್ಯಕತೆ ಇಲ್ಲ, ನಾನು ರಾಜಕೀಯ ಮಾಡ್ಲೇಬೇಕು ಅನ್ನೋದೇನು ಕಾನ್ಸೆಪ್ಟ್ ಇಲ್ಲ ಸರ್. ರಾಜಕೀಯ ಮಾಡ್ಲಿ, ರಾಜಕೀಯದಾಗ ಇರ್ಲಿ ಬಿಡ್ಲಿ, ನನ್ನ ಬಡವರ ಪದ ಪರ ಕಾಳಜಿ ಹಿಂಗೆ ಮುಂದುವರಿಸ್ತೀನಿ ಸರ್.
ಹ್ಮ್
ಈ ನೀವು ಬಂದು ನಮ್ಮನ್ನ ಭೇಟಿಯಾಗಿ ನಮಗೊಂದು ಮಾ ಇಂಟರ್ವ್ಯೂ ತಗೊಂಡಿದ್ದಕ್ಕೆ ತುಂಬ ಹೃದಯದ ನಿಮ್ಮ ತಂಡಕ್ಕೆ ಧನ್ಯವಾದಗಳು sir.
Thank you sir.